ನಮ್ಮ ಇಲಾಖಾ ಅಧಿಕಾರಿಗಳಾಗಲಿ ಇರಲಿ, ಎಲ್ರಿಗೂ ಗೊತ್ತಿದೆ, ಆಕ್ಟ್ ಪ್ರಕಾರ ನಾವು ಯೋಜನೆಯನ್ನ ನಾವು ಕೆಲಸ ಮಾಡ್ತಿಲ್ಲ. ನಮಗೆ ಬೇಡಿಕೆ ಆಧಾರದ ಮೇಲೆ ನಾವು ಇನ್ಮೇಲೆ ಕೆಲಸ ಮಾಡ್ತೀವಿ ಹೊರತು target oriented N R E G ಕೆಲಸ ಮಾಡೋದಿಲ್ಲ ಅನ್ನೋದು ನಮ್ಮ ಬಹಳ ಪ್ರಮುಖ ಬೇಡಿಕೆ ಆಗಿರುತ್ತದೆ ಸ್ನೇಹಿತರೆ. ನಿಮಗೆಲ್ಲ ಗೊತ್ತಿದೆ, ಟಾರ್ಗೆಟ್ ಓರಿಯೆಂಟೆಡ್ ಆಗಿ ಸಾಕಷ್ಟು ನಾವು ತಪ್ಪುಗಳನ್ನ ಮಾಡಿದ್ವಿ, ಇಲ್ಲ ಅಂತ ನಾವು ಹೇಳ್ತಿಲ್ಲ. ನಾವೆಲ್ಲರೂ ಸಾಕಷ್ಟು ನರೇಗಾದಲ್ಲಿ ತಪ್ಪು ಮಾಡಿದ್ದೀವಿ. ಅದು ಒಂದೇ ಕಾರಣ ಸಾಕು ನಮ್ಮನ್ನೆಲ್ಲ ಅವರು ಬಲಿ ಪಶಿ ಮಾಡೋದಕ್ಕೆ. ಸೊ ಹಾಗಾಗಿ ನಾವು ಎನ್ ಆರ್ ಇ ಜಿನ ಬೇಡಿಕೆ ಆಧಾರವಾಗಿ ಮಾಡ್ತೀವಿ, ನಾವು ಟಾರ್ಗೆಟ್ ಓರಿಯೆಂಟೆಡ್ ಮೇಲೆ ಕೆಲಸ ಮಾಡೋದಿಲ್ಲ ಅನ್ನುವಂತ ಬೇಡಿಕೆಯನ್ನ ನಾವು ಇಟ್ಟಿದ್ದೇವೆ. ಇದಾದ ಮೇಲೆ ನಾವು ಈಗಾಗಲೇ ನಾಲ್ಕು ವಿಭಾಗಗಳಲ್ಲಿ ಬೆಳಗಾಂ ಮತ್ತೆ ಬ್ಯಾಂಗ್ಳೂರ್ ಡಿವಿಷನ್ ಮತ್ತೆ ಸೌತ್ ಅಂಡ್ ಈಸ್ಟ್ ನಾಲ್ಕು ವಿಭಾಗಗಳ ಕುಂದುಕೊರತೆ ಏನೋ ಕುಂದುಕೊರತೆ ಇದು ಅಂತ ಕೇಳಿದ್ವಿ, ವಿಭಾಗ ಅಂತ ಕೇಳಿದ್ವಿ. ಅಂದ್ರೆ ನಮ್ಮ ಮೇಲೆ ಏನು ಕಂಪ್ಲೇಂಟ್ಸ್ ಹೋಗ್ತಿದೆ ಎ ಸಿ ಬಿಗಾಗ್ಲಿ ಲೋಕಾಯುಕ್ತಕ್ಕಾಗ್ಲಿ ಇಲ್ಲ ಬೇರೆ ಎಲ್ಲಾದ್ರೂ ನಮ್ಮ ಏನು ಇದು ಕಂಪ್ಲೇಂಟ್ಸ್ ದಾಖಲೆ ಆಗ್ತಿದೆ, ಈ ಒಂದು ವಿಭಾಗ ನಾಲ್ಕು ವಿಭಾಗಗಳ ಕುಂದುಕೊರತೆ ಅಹವಾಲು ವಿಭಾಗ ಅಂತ ಏನು ಮಾಡಿದ್ದೀವಿ ಅದರಲ್ಲೇ ನಮ್ಮ ಕಂಪ್ಲೇಂಟ್ಸ್ ನ ಇತ್ಯರ್ಥ.